ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಮನೆಯ ಬಾಗಿಲುಗಳು, ಮೇನ್ ಡೋರ್ ಆಗಿರ್ಬೋದು, ಮತ್ತು ರೂಮ್ ಡೋರ್ ಆಗಿರ್ಬೋದು, ಒಂದು ಟಾಯ್ಲೆಟ್ ರೂಮ್ ಡೋರ್ ಆಗಿರ್ಬೋದು, ಯಾವ ರೀತಿ ಬರಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ ಬನ್ನಿ. ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇದರಲ್ಲಿ ನಮಗೆ ಉಚ್ಚ ಸ್ಥಾನ ಅಂತಿರುತ್ತೆ. ಮನೆ ಮೇನ್ ಡೋರ್ಗಾದರೂ ಅಷ್ಟೇ, ಮತ್ತು ರೂಮ್ಗಳಿಗಾದರೂ ಅಷ್ಟೇ, ಟಾಯ್ಲೆಟ್ ರೂಮ್ಗಳಾದರೂ ಅಷ್ಟೇ, ಪ್ರತಿಯೊಂದು ರೂಮ್ಗೂ ಉಚ್ಚ ಸ್ಥಾನ ನೀಚ ಸ್ಥಾನ ಅನ್ನೋದು ಇರುತ್ತೆ. ನಮಗೆ ಪೂರ್ವ ಅಂತ ಬಂದಾಗ ಪೂರ್ವ ಎಲ್ಲಿ ಬೇಕಾದರೂ ಅಲ್ಲಿ ಇಡೋದಕ್ಕೆ ಬರೋದಿಲ್ಲ. ಅದೇ ರೀತಿ ಉತ್ತರನೂ ಅಷ್ಟೇ, ನಾವು ಎಲ್ಲಿ ಬೇಕಾದರೂ ಅಲ್ಲಿ ಇಡೋಕ್ಕೆ ಬರೋಲ್ಲ. ದಕ್ಷಿಣ, ಪಶ್ಚಿಮ ಎಲ್ಲವುದು ಅಷ್ಟೇ, ಪ್ರತಿಯೊಂದು ದಿಕ್ಕಿಗೂ ಉಚ್ಚ ಸ್ಥಾನ ಅನ್ನೋದಂತಿದೆ, ಅದೇ ರೀತಿ ನೀಚ ಸ್ಥಾನ ಅನ್ನೋದಿದೆ. ಹೇಗೆ ಒಳ್ಳೇದು ಅಂತ ಇರುತ್ತೋ ಕೆಟ್ಟದ್ದು ಅದೇ ರೀತಿ ಇರುತ್ತೆ. ನಾವು ಉಚ್ಚ ಸ್ಥಾನದಲ್ಲಿ ಡೋರ್ ಇಟ್ಕೊಂಡ್ರೆ ಆ ರಿಸಲ್ಟ್ ನಮಗೆ ಬರುತ್ತೆ. ಅದೇ ನೀಚ ಸ್ಥಾನದಲ್ಲಿ ಇಟ್ಕೊಂಡ್ರೆ ನಮಗೆ ನೆಗೆಟಿವ್ ಎನರ್ಜಿ ಬರುತ್ತೆ. ನಮಗೆ ಉಚ್ಚ ಸ್ಥಾನ ಯಾವುದು, ನೀಚ ಸ್ಥಾನ ಯಾವುದು ಅಂತ ತಿಳ್ಕೊಳ್ಳೋಣ ಬನ್ನಿ. ಈಗ ಪೂರ್ವದ ಬಾಗಿಲ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ, ಪೂರ್ವ, ಉತ್ತರ, ಪೂರ್ವ ಉತ್ತರ ಮಧ್ಯಭಾಗ ಬಂದು ಈಶಾನ್ಯ. ಈಶಾನ್ಯ ಅಂದರೆ ನಮಗೀಗ ಪೂರ್ವದ ಮೇನ್ ಡೋರ್ ಎಲ್ಲಿ ಬರಬೇಕು ಅಂದರೆ ಪೂರ್ವ ಈಶಾನ್ಯ ಇಲ್ಲಿ 9 ಇಂಚು ಅಂದರೆ ಉತ್ತರದಿಂದ 9 ಇಂಚು ಬಿಟ್ಟು ನಮಗೆ ಇಲ್ಲಿ ಡೋರ್ ಬರಬೇಕಾಗುತ್ತೆ. ಪೂರ್ವ ಈಶಾನ್ಯದಲ್ಲಿ ನಾವು ಡೋರ್ ಕೊಟ್ಟರೆ ಈ ಮನೇಲಿರ್ತಕ್ಕಂಥ ಗಂಡು ಮಕ್ಕಳು ಒಂದು ಒಳ್ಳೆ ಸ್ಥಾನಕ್ಕೆ ಹೋಗ್ತಾರೆ, ಗಂಡು ಮಕ್ಕಳು ಚೆನ್ನಾಗಿ ದುಡಿತಾರೆ, ಚೆನ್ನಾಗಿ ಓದುತ್ತಾರೆ. ಪೂರ್ವ ಈಶಾನ್ಯದಲ್ಲಿ ನಮಗೆ ಇದು ಉಚ್ಚ ಸ್ಥಾನವಾಗಿ ಬರ್ತದೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಮಧ್ಯಭಾಗದಲ್ಲಿ ಡೋರ್ ಇಟ್ಕೊಂತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಪೂರ್ವ ಆಗ್ನೇಯದಲ್ಲಿ ಡೋರ್ ಇಟ್ಕೊಂಡ್ಬಿಡ್ತಾರೆ. ಇದು ಪೂರ್ತಿ ಪೂರ್ವನೇ, ಇದು ಉಚ್ಚ ಸ್ಥಾನ, ಇದು ಮಧ್ಯಮ. ಮಧ್ಯಮ ಬಂದು ನಮಗೆ ದೇವಸ್ಥಾನಗಳಲ್ಲಿ ನೋಡ್ಬೋದು, ದೇವಸ್ಥಾನಗಳಲ್ಲಿ ಮಧ್ಯಭಾಗದಲ್ಲಿ ಡೋರ್ ಕೊಡ್ತಾರೆ, ಅದು 50-50. ಅದೇ ನೀವು ಪೂರ್ವ ಆಗ್ನೇಯದಲ್ಲಿ ಇಟ್ಕೊಂಡ್ರೆ ಅಗ್ನಿಮೂಲೆಯಲ್ಲಿ ಡೋರ್ ಬಂತು, ಪೂರ್ತಿ ಪೂರ್ವನೇ ಆದರೆ ಅಗ್ನಿಮೂಲೆಯಲ್ಲಿ ಡೋರ್ ಬಂದರೆ ಮನೆಯಲ್ಲಿ ಟೆನ್ಷನ್ ಜಾಸ್ತಿ, ರಾತ್ರಿ ಹೊತ್ತು ಮಲಗಿರೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಟೆನ್ಷನ್ ಆಗುತ್ತೆ, ಮನೆಯಲ್ಲಿ ಗಲಾಟೆ, ಗಂಡ ಹೆಂಡತಿ ಗಲಾಟೆ, ಅತ್ತೆ ಸೊಸೆ ಗಲಾಟೆ. ಹಾಗಾಗಿ ಪೂರ್ವ ಆಗ್ನೇಯದಲ್ಲಿ ಯಾವುದೇ ಕಾರಣಕ್ಕೂ ಡೋರ್ ಕೊಡಬಾರ್ದು. ಇನ್ನು ಉತ್ತರದ ವಿಷಯಕ್ಕೆ ಬಂದರೆ ನಾವೀಗ ನಿಮ್ಗೆ ಏನು ಹೇಳ್ತಾ ಇದ್ದೀರಿ, ಈ ಉಚ್ಚ ಸ್ಥಾನ ನೀಚ ಸ್ಥಾನ ಪ್ರತಿಯೊಂದು ರೂಮ್ಗೂ ಅಪ್ಲೈ ಆಗುತ್ತೆ. ಮತ್ತು ನಾವು ಸೈಟ್ ಒಳಗಡೆ ಎಂಟ್ರಿ ಆಗಬೇಕಾದ್ರೆ ಈ ನಾವು ಏನು ಹೇಳ್ತಾ ಇದ್ದೀರಾ, ಇದು ಗೇಟ್ಗೂ ಅಪ್ಲೈ ಆಗುತ್ತೆ. ನಾವು ಟೋಟಲ್ ನೀವು ಟಾಯ್ಲೆಟ್ ರೂಮ್ ಆಗ್ಬೋದು, ರೂಮ್ ಆಗ್ಬೋದು, ಗೇಟ್ ಆಗ್ಬೋದು, ನಾವು ಎಂಟ್ರಿ ಆಗೋದು ಈ ಉಚ್ಚ ಸ್ಥಾನದಲ್ಲಿ ಆಗಬೇಕು, ನೀಚ ಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ಮಾಡ್ಕೊಬೇಡಿ. ನೋಡಿ, ಇಲ್ಲೂ ಅಷ್ಟೇ, ಉತ್ತರ ಈಶಾನ್ಯ 9 ಇಂಚು ಬಿಟ್ಟು ಇಲ್ಲಿ ಡೋರ್ ಬರಬೇಕು. ಉತ್ತರ ಈಶಾನ್ಯದಲ್ಲಿ ಯಾರ್ಯಾರು ಡೋರ್ ಕೊಡ್ತೀರಾ ಅವರು ಸಂಪತ್ತು ಜಾಸ್ತಿ ಇರುತ್ತೆ, ಮತ್ತು ಆ ಮನೇಲಿರ್ತಕ್ಕಂಥ ಹೆಣ್ಮಕ್ಳಿಗೆ ತುಂಬ ಅನುಕೂಲಕರವಾಗಿರ್ತದೆ ವಾತಾವರಣ. ಮತ್ತು ಆ ಉತ್ತರದಲ್ಲಿರ್ತಕ್ಕಂಥ ಹೆಣ್ಮಕ್ಳು ಸ್ವಲ್ಪ ಸ್ಟ್ರಾಂಗ್ ಇರ್ತಾರೆ. ಉತ್ತರದಲ್ಲಿ ಉತ್ತರ ಈಶಾನ್ಯದಲ್ಲಿ ಡೋರ್ ಬಂದರೆ ಹೆಣ್ಮಕ್ಳು ಒಂದು ಒಳ್ಳೆ ಎಜುಕೇಶನ್ ಮಾಡ್ತಾರೆ, ಒಳ್ಳೆ ಎತ್ತರವಾದಂಥ ಸ್ಥಾನಕ್ಕೆ ಹೋಗ್ತಾರೆ. ಅದೇ ರೀತಿ ನೋಡ್ರಿ, ಇಲ್ಲಿ ಉತ್ತರ ಮಧ್ಯಭಾಗದಲ್ಲಿ ಇಡಬಾರ್ದು, ಉತ್ತರ ವಾಯುವ್ಯದಲ್ಲಿ ಕೆಲವರು ಇಟ್ಬಿಡ್ತಾರೆ. ಎಲ್ಲರೂ ಏನು ಹೇಳೋದು, ಉತ್ತರ ಪೂರ್ತಿ ಒಳ್ಳೇದು ಅಂತ. ಉತ್ತರದಲ್ಲಿ ಉತ್ತರ ಈಶಾನ್ಯ ತುಂಬಾ ಒಳ್ಳೇದು, ಉತ್ತರ ವಾಯುವ್ಯ ನೀಚ ಸ್ಥಾನ. ಉತ್ತರ ವಾಯುವ್ಯದಲ್ಲಿ ಬಂತು ಅಂದ್ರೆ ಎಲ್ಲ ಬಡ್ಡಿ ಕಟ್ತಾರೆ. ಉತ್ತರ ವಾಯುವ್ಯದಲ್ಲಿ ನೀವು ಡೋರ್ ಇಟ್ರಿ ಅಂದ್ರೆ ಅಲ್ಲಿ ಕೆಲಸ ನಿಂತೋಯ್ತು ಅಂತ ಅರ್ಥ. ಇಲ್ಲಿ ನಾವು ಮೂರು ಭಾಗ ಮಾಡ್ತೀರಿ. ಏನೇ ಮೆಜರ್ಮೆಂಟ್ ಇರಲಿ, ನಿಮ್ಮ ಮನೆ ಆಗಲಿ ಸೈಟ್ ಆಗಲಿ, ಏನೇ ಮೆಜರ್ಮೆಂಟ್ ಇರಲಿ, ಇದು ಮೂರು ಭಾಗ ಮಾಡ್ತೀರಿ. ಈ ಮೂರು ಭಾಗದಲ್ಲಿ ಇದು ಮೊದಲನೇ ಭಾಗ ಬಂದು ಉಚ್ಚ ಸ್ಥಾನ, ಎರಡನೇ ಬಂದು ಪರವಾಗಿಲ್ಲ, ಮೂರನೇದು ಇದು ನೀಚ ಸ್ಥಾನ. ಕೆಲವ್ರು ಏನ್ ಮಾಡ್ತಾರೆ, ಪೂರ್ತಿ ಇದು ಉತ್ತರ ಅಂದ್ಬಿಟ್ಟು ಉತ್ತರ ವಾಯುವ್ಯದಲ್ಲಿ ಮೇನ್ ಡೋರ್ ಕೊಡ್ತೀರಾ. ಉತ್ತರ ವಾಯುವ್ಯದಲ್ಲಿ ಮೇನ್ ಡೋರ್ ಕೊಟ್ರೆ ಮನೆ ಕೆಲಸ ಅವತ್ತಿಂದನೇ ಸ್ಲೋ ಆಗ್ಬಿಡುತ್ತೆ. ಮತ್ತೆ ಉತ್ತರ ವಾಯುವ್ಯದಿಂದ ಓಡಾಡಿದ್ರೆ ಹೆಣ್ಮಕ್ಳಿಗೆ ತುಂಬಾ ಕಷ್ಟ. ಉತ್ತರ ವಾಯುವ್ಯದಿಂದ ಓಡಾಡಿದ್ರೆ ಓಡಾಗ ಮದುವೆ ಆಗ್ತಾರೆ. ಉತ್ತರ ವಾಯುವ್ಯದಿಂದ ಓಡಾಡಿದ್ರೆ ಬಡ್ಡಿ ಕಟ್ತಾರೆ. ಈ ಎಲ್ಲಾ ಲಕ್ಷಣಗಳು ಉತ್ತರದ ಭಾಗದಲ್ಲಿರುತ್ತೆ. ಉತ್ತರ ಈಶಾನ್ಯ, ಉತ್ತರ ಮಧ್ಯಭಾಗ, ಉತ್ತರ ವಾಯುವ್ಯ. ಈಗ ನಿಮ್ಗೆ ಇದು ಉತ್ತರ ಕ್ಲಿಯರ್ ಆಯ್ತು ಅಂತ ತಿಳ್ಕೊಂತೀನಿ. ನೆಕ್ಸ್ಟ್ ಇನ್ನು ಬಂದು ಪಶ್ಚಿಮದ ಬಾಗಿಲು ನೋಡಿ. ಈಗ ಪಶ್ಚಿಮದ ಬಗ್ಗೆ ತಿಳ್ಕೊಳ್ಳೋಣ. ಪಶ್ಚಿಮ, ಪಶ್ಚಿಮ ವಾಯುವ್ಯ, ಪಶ್ಚಿಮ ನೈಋತ್ಯ. ಪಶ್ಚಿಮದಲ್ಲಿ ನಮಗೆ ಪಶ್ಚಿಮ ವಾಯುವ್ಯ ಬಂದು ಉಚ್ಚ ಸ್ಥಾನ, ಅದೇ ರೀತಿ ಪಶ್ಚಿಮ ನೈಋತ್ಯ ಬಂದು ನೀಚ ಸ್ಥಾನ. ಪಶ್ಚಿಮ ವಾಯುವ್ಯದಲ್ಲಿ ಯಾರ್ಯಾರು ಡೋರ್ ಇಟ್ಕೊಂತೀರಾ ಆ ಮನೆಯಲ್ಲಿ ಗಂಡು ಮಕ್ಕಳು ತುಂಬಾ ಚೆನ್ನಾಗಿರ್ತಾರೆ. ಆಗ್ಲೇ ನಮಗೆ ಉತ್ತರದಲ್ಲಿ ಹೇಳಿದೆ ಹೆಣ್ಮಕ್ಳು ಚೆನ್ನಾಗಿರ್ತಾರೆ ಅಂತ. ಪಶ್ಚಿಮದಲ್ಲಿ ಅದು ಪಶ್ಚಿಮ ವಾಯುವ್ಯದಲ್ಲಿ ಬಂದ್ರೆ ಗಂಡು ಮಕ್ಕಳು ತುಂಬಾ ಎತ್ತರವಾದ ಸ್ಥಾನಕ್ಕೆ ಹೋಗ್ತಾರೆ. ಅದರಲ್ಲಿ ಇಲ್ಲ ಆ ಮನೇಲಿರ್ತಕ್ಕಂಥ ಮಕ್ಕಳು ತುಂಬಾ ಚೆನ್ನಾಗಿ ಓದುತ್ತಾರೆ, ಒಂದು ಒಳ್ಳೆ ಹೆಸರು ಮಾಡ್ತಾರೆ. ಪಶ್ಚಿಮದ ಮಧ್ಯಭಾಗ ಬಂದ್ರೆ 50-50 ಆಯ್ತು, ಒಳ್ಳೇದು ಅಲ್ಲ ಕೆಟ್ಟದ್ದು ಅಲ್ಲ, ಮಧ್ಯ ಆ ತರ ಇರ್ತಾರೆ. ಅದೇ ರೀತಿ ನೋಡಿ, ಪಶ್ಚಿಮ ನೈಋತ್ಯದಲ್ಲಿ ಬಂದ್ರೆ ಇಲ್ಲಿ ರಾಹುಕೇತು ಇರ್ತಾರೆ. ಅವರು ರಾಕ್ಷಸರು. ಅಲ್ಲಿ ಯಾವುದೇ ಕಾರಣಕ್ಕೂ ಪಶ್ಚಿಮ ನೈಋತ್ಯದಲ್ಲಿ ಡೋರ್ ಕೊಡಬಾರ್ದು. ಅಲ್ಲಿ ಡೋರ್ ಕೊಡ್ತು ಅಂದ್ರೆ ಮನೆ ಒಳಗಡೆ ನೆಗೆಟಿವ್ ಎನರ್ಜಿ ಕಳಿಸ್ತದೆ, ನೆಗೆಟಿವ್ ಎನರ್ಜಿನ ಕಳಿಸ್ತಾರೆ ಯಾರು, ರಾಹುಕೇತುಗಳು. ಹಾಗಾಗಿ ಪಶ್ಚಿಮ ನೈಋತ್ಯದಲ್ಲಿ ಒಂದು ಡೋರ್ ಕೊಡಬೇಡಿ, ಒಂದು ಒಳಗಡೆ ಮಿರರ್ ಹಾಕ್ಬೇಡಿ ಅಂತ ಹೇಳ್ತೀರಿ. ಏನಕ್ಕೆ ಅಂದ್ರೆ ನೆಗೆಟಿವ್ ಎನರ್ಜಿ ಒಳಗಡೆ ಬರುತ್ತೆ ಅಂತ. ಪಶ್ಚಿಮ ನೈಋತ್ಯದಲ್ಲಿ ಒಂದು ವಿಂಡೋ ಆಗಲಿ ಡೋರ್ ಆಗಲಿ ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಇನ್ನ ದಕ್ಷಿಣದ ಬಗ್ಗೆ ಹೋಗೋಣ. ನೋಡಿ, ದಕ್ಷಿಣದಲ್ಲಿ ದಕ್ಷಿಣ ಆಗ್ನೇಯದಲ್ಲಿ ಇದು ನಿಮಗೆ ಉಚ್ಚ ಸ್ಥಾನ. ಅದೇ ರೀತಿ ದಕ್ಷಿಣ ನೈಋತ್ಯ ನೀಚ ಸ್ಥಾನ. ಕೆಲವರು ಇಲ್ಲಿ ಗೇಟ್ ಕೊಟ್ಕೊಂಡ್ಬಿಡ್ತಾರೆ, ಅವ್ರಿಗೆ ಗೊತ್ತಿರಲ್ಲ. ಯಾರ್ಯಾರು ಇಲ್ಲಿ ಒಳಗಡೆ ಹೋಗ್ತೀರಾ ಆ ಮನೇಲಿ ಹೆಣ್ಮಕ್ಳಿಗೆ ನೋಡಿ, ಇಲ್ಲಿ ಮೇನ್ ಡೋರ್ ಇರ್ಬೋದು, ಇದು ಹೆಣ್ಮಕ್ಳಿಗೆ ಸಂಬಂಧಪಟ್ಟಿದಂಥ ಜಾಗ. ದಕ್ಷಿಣ ನೈಋತ್ಯದಲ್ಲಿ ಯಾರ್ಯಾರು ಮೇನ್ ಡೋರಿಂದ ಒಳಗಡೆ ಹೋಗ್ತೀರಾ, ಇಲ್ಲ ಗೇಟ್ ಆಗಿರ್ಬೋದು, ಆ ಮನೇಲಿ ಇರ್ತಕ್ಕಂಥ ಹೆಣ್ಮಕ್ಳಿಗೆ ಪಾಪ ತುಂಬಾ ಕಷ್ಟ, ಗೊತ್ತಾಗಲ್ಲ. ಮದುವೆ ಮಾಡಿ ಅವ್ರ ಗಂಡನ ಮನೆ ಕಳಿಸ್ತೀರಾ, ಆದ್ರೂ ಅವ್ರು ಕಷ್ಟ ಅನುಭವಿಸ್ತಾ ಇರ್ತಾರೆ. ದಕ್ಷಿಣ ಆಗ್ನೇಯದಲ್ಲಿ ತುಂಬಾ ಚೆನ್ನಾಗಿರ್ತಾರೆ ಹೆಣ್ಮಕ್ಳು, ಇಲ್ಲಿ ಡೋರ್ ಬಂದ್ರೆ. ದಕ್ಷಿಣ ನೈಋತ್ಯದಲ್ಲಿ ಬರಬಾರ್ದು. ಇನ್ನು ಇದೇ ರೀತಿ ರೂಮ್ಗಳು ಯಾವ ತರ ಬರ್ಬೇಕು ಅಂತ ತಿಳ್ಕೊಳ್ಳೋಣ. ನೋಡ್ರಿ, ಮನೆ ಒಳಗಡೆ ನಾವು ಪ್ರತಿಯೊಬ್ಬರೂ ಪಂಚಭೂತಗಳ ಅಧೀನದಲ್ಲಿರ್ತೀರಿ. ಪ್ರತಿ ಒಂದು ವಾಸ್ತುವಿನ ಅಧೀನದಲ್ಲಿ ನಾವು ಅವರ ಕೈಗೊಂಬೆ ಆಗಿರ್ತೀರಿ. ಹಾಗಾಗಿ ನಮ್ಮ ಮನೆ ಯಾವ ರೀತಿ ಇರುತ್ತೆ, ನಮ್ಮ ಲೈಫ್ ಸ್ಟೈಲ್ ಆ ಥರ ಇರುತ್ತೆ. ನೋಡಿ, ರೂಮ್ಗಳಿಗೆ ಇಲ್ಲಿ ಡೋರ್ ಬರಬೇಕು. ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಬಂತು, ದಕ್ಷಿಣ ಪಶ್ಚಿಮ ಮಾಸ್ಟರ್ ಬೆಡ್ರೂಮ್ ಬಂತು ನೋಡಿ. ಈ ರೂಮ್ಗೆ ಉಚ್ಚ ಸ್ಥಾನ ಇಲ್ಲಿ ಪೂರ್ವ ಈಶಾನ್ಯದಲ್ಲಿ ಬಂತು. ಸೇಮ್ ಇಲ್ಲಿ ಇನ್ನೊಂದು ರೂಮ್ ಮಾಡ್ಕೊತೀರಾ, ಇದು ಇಲ್ಲಿ ಬರಬೇಕು ಡೋರು ಪೂರ್ವ ಈಶಾನ್ಯದಲ್ಲಿ. ಕೆಲವರು ಏನು ಮಾಡ್ತಾರೆ, ಈ ಡೋರ್ಗೆ ಆಪೋಸಿಟ್ ಬೇಡ ಅಂದ್ಬಿಟ್ಟು ಅಗ್ನಿ ಮೂಲೆಯಲ್ಲಿ ಸುಮಾರು ಜನ ಡೋರ್ ಕೊಟ್ಟಿದ್ದೀರಾ. ಸೆಕೆಂಡ್ ಬೆಡ್ರೂಮ್ ವಾಯುವ್ಯದಲ್ಲಿ ರೂಮ್ ಬರುತ್ತಲ್ಲ ಅದಕ್ಕೆ ನೋಡಿ. ಈ ರೂಮ್ಗೆ ಇದು ಅಗ್ನಿಮೂಲೆ. ಪಾಪ ಆ ರೂಮಲ್ಲಿ ಇರೋರು ಓದೋದಕ್ಕಾಗಲ್ಲ, ಟೆನ್ಷನ್, ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಾ ಇರ್ತದೆ. ಹಾಗಾಗಿ ಪೂರ್ವ ಆಗ್ನೇಯದಲ್ಲಿ ಡೋರ್ ಕೊಡೋದು ಆದಷ್ಟು ಕಡಿಮೆ ಮಾಡಿ. ಇನ್ನೂ ಕೆಲವ್ರು ಏನು ಮಾಡ್ತೀರಾ ಅಂದರೆ ನೋಡಿ, ಮಾಮೂಲಿ ಇಲ್ಲಿ ಪೂರ್ವ ಈಶಾನ್ಯ ಡೋರ್ ಬಂತು, ಇಲ್ಲಿ ಟಾಯ್ಲೆಟ್ ರೂಮ್ ಬಂತು, ಇಲ್ಲಿ ಡೋರ್ ಕೊಡ್ತಾರೆ ನೋಡಿ. Main door, room door, toilet room ಒಂದೇ ಡೋರ್ ಸ್ಟ್ರೈಟ್ಗ, ಎರಡು ಡೋರ್ಗಿಂತ ಹೆಚ್ಚಾಗಿ ಬರಬಾರ್ದು. ಮೂರು ಡೋರ್ ಕೊಡ್ತೀರಾ, ಆ ಮೂರು ಡೋರ್ ಕೊಟ್ಟಾಗ ನಿಮಗೆ ಅಲ್ಲಿ ಎನರ್ಜಿ ಲಾಸ್ ಆಗುತ್ತೆ. ಅದ್ರ ಬದಲು ನೋಡಿ, ಇಲ್ಲಿ ಕೊಡೋ ಬದಲು ಈಶಾನ್ಯದಲ್ಲಿ ಕೊಡೋ ಬದಲು ಇಲ್ಲಿ ಕೊಟ್ಬಿಡಿ, ದಕ್ಷಿಣ ಆಗ್ನೇಯದಲ್ಲಿ ಡೋರ್ ಕೊಟ್ಟರೆ ನೋಡಿ ಎರಡು ಡೋರ್ ಆಪೋಸಿಟ್ ಆಯಿತು, ಇದು ತಪ್ಪಿತು ನಿಮ್ಗೆ. ಅವಾಗ ಏನಾಯಿತು, ಇದು ಉಚ್ಚ ಸ್ಥಾನ ಬಂತು. ಇಲ್ಲೂ ಬರ್ಬೋದು, ಬಾಗಿಲು ಬರಬಾರ್ದು ಅಂತಲ್ಲ, ಸ್ಟ್ರೈಟ್ ನಮಗೆ ಮೂರು ಡೋರ್ ಬರುತ್ತೆ, ಮೂರು ಡೋರ್ ಸ್ಟ್ರೈಟ್ ಬರಬಾರ್ದು ನೋಡ್ರಿ. ಇದು ಮಾಸ್ಟರ್ ಬೆಡ್ರೂಮು. ಮಾಸ್ಟರ್ ಬೆಡ್ರೂಮ್ಗೆ ಇದು ಡ್ರೆಸ್ಸಿಂಗ್ ರೂಮ್ ಮಾಡ್ಕೊತಾರೆ, ಟಾಯ್ಲೆಟ್ ರೂಮ್ ಮಾಡ್ಕೊತಾರೆ. ಇದಕ್ಕೆ ಏನು ಮಾಡ್ತಾರೆ ಅಂದರೆ ಇಲ್ಲಿ ಡೋರ್ ಕೊಡ್ತಾರೆ. ಈ ಡ್ರೆಸ್ಸಿಂಗ್ ರೂಮ್ಗೆ ನೋಡ್ರಿ, ಇದು ದಕ್ಷಿಣದಲ್ಲಿ ದಕ್ಷಿಣ ಆಗ್ನೇಯದಲ್ಲಿ ಡೋರ್ ಬರಬೇಕು, ದಕ್ಷಿಣ ನೈಋತ್ಯದಲ್ಲಿ ಡೋರ್ ಕೊಡ್ತಾರೆ. ಇದ್ರ ಆಪೋಸಿಟ್ಟು ಇಲ್ಲೂ ಅಷ್ಟೇ ದಕ್ಷಿಣ ನೈಋತ್ಯದಲ್ಲಿ ಡೋರ್ ಬರುತ್ತೆ. ದಕ್ಷಿಣ ನೈಋತ್ಯದಲ್ಲಿ ಡೋರ್ ಬಂದ್ರೆ ಏನಾಗುತ್ತೆ ಅಂದ್ರೆ ದಕ್ಷಿಣ ನೈಋತ್ಯ ಇಲ್ಲಾಂದ್ರೆ ಪಶ್ಚಿಮ ನೈಋತ್ಯ, ಈ ಎಲ್ಲೇ ಆಗ್ಲಿ ಈ ಎರಡು ಕಡೆನೂ ಡೋರ್ ಬಂತು ಅಂದ್ರೆ ತಂದೆ ಮತ್ತೆ ಮಕ್ಕಳು ಒಂದೇ ಮನೇಲಿ ಇರೋದಕ್ಕೆ ಇದು ಬಿಡೋದಿಲ್ಲ, ಯಾರನ್ನಾದ್ರೂ ಒಬ್ಬರನ್ನ ಕಳಿಸ್ತಾ ಇರುತ್ತೆ. ಹಾಗಾಗಿ ನೈಋತ್ಯದಲ್ಲಿ ಯಾವುದೇ ರೂಮ್ ಆಗಲಿ, ಮೇನ್ ಡೋರ್ ಆಗಿರ್ಬೋದು, ಸೈಟ್ಗೆ ಎಂಟ್ರಿ ಆಗಿರ್ಬೋದು, ಟಾಯ್ಲೆಟ್ ರೂಮ್ ಆಗ್ಬೋದು, ಏನೇ ಆಗಲಿ ನೈಋತ್ಯ ಮೂಲೆಯಿಂದ ಒಳಗಡೆ ಎಂಟ್ರಿ ಆಗಬಾರ್ದು, ಡೋರ್ ಬರಬಾರ್ದು. ಅಲ್ಲಿ ಡೋರ್ ಬಂತು ಅಂದ್ರೆ ಅಲ್ಲಿಗೆ ತಂದೆ ಮಕ್ಕಳು ಒಂದೇ ಮನೇಲಿ ಇರೋದಕ್ಕೆ ಬಿಡೋದಿಲ್ಲ. ನೋಡ್ರಿ, ಅಡುಗೆ ಮನೆ ಬಂತು ಅಂದ್ರೆ ಇದು ಡೈನಿಂಗ್ ಹಾಲ್ ಇರುತ್ತೆ. ಈ ಡೈನಿಂಗ್ ಹಾಲಲ್ಲಿ ಡೋರ್ ಕೊಡ್ತಾರೆ ಕೆಲವರು. ನೋಡ್ರಿ, ನಾವು ದಕ್ಷಿಣ ಮೂರು ಭಾಗ ಮಾಡ್ತೀರಿ. ಮೂರು ಭಾಗ ಮಾಡೋದ್ರಲ್ಲಿ ಇದು ಉಚ್ಚ ಸ್ಥಾನ, ಇದು 50-50, ಇದು ನೀಚ ಸ್ಥಾನ. ದಕ್ಷಿಣದಲ್ಲಿ ಮಧ್ಯಭಾಗದಲ್ಲಿ ಬಂದು ಯಮಧರ್ಮರಾಯ ಇರ್ತಾನೆ. ನಾವು ಅಲ್ಲಿ ಯಾವುದೇ ಕಾರಣಕ್ಕೂ ಬಾಗಿಲು ಕೊಡಬಾರ್ದು. ಬಾಗಿಲು ಕೊಟ್ರೆ ಯಮಧರ್ಮರಾಯ ಒಳಗಡೆ ಬರ್ತಾನೆ. ಅದೇ ರೀತಿ ಕೆಲವರು ಈ ಅಡುಗೆ ಮನೆಯಲ್ಲಿ ಕೊಡ್ತಾರೆ. ಇಲ್ಲಿ ನೋಡ್ರಿ, ಈ ಅಡುಗೆ ಮನೆಗೆ ದಕ್ಷಿಣ ನೈಋತ್ಯ ನಿಮಗೆ ಟೋಟಲ್ ತಗೊಂಡಾಗ ಮೂರನೇ ಒಂದು ಭಾಗ ಮುಂದಕ್ಕೆ ಬಂತು. ಆದ್ರೆ ಈ ಅಡುಗೆ ಮನೆಗೆ ಲೆಕ್ಕ ತಗೊಬೇಕು ನಾವು. ಮತ್ತೆ ಅಡುಗೆ ಮನೆ ಒಳಗಡೆಯಿಂದ ನಿಂತು ನೋಡಿದಾಗ ನಮಗೆ ಇದು ನೈಋತ್ಯದಲ್ಲಿ ಇರ್ತದೆ. ಇಲ್ಲಿ ಕೊಡೋ ಬದಲು ನಾವು ಇಲ್ಲಿ ಏನು ಸ್ಲ್ಯಾಬ್ ಇರುತ್ತೆ, ಈ ಸ್ಲ್ಯಾಬ್ ಪಕ್ಕದಲ್ಲಿ ಕೊಡ್ಬೇಕು ನಾವು.
ನಮ್ಗೆ ಆವಾಗ ಉಚ್ಚ ಸ್ಥಾನದಲ್ಲೂ ಬರುತ್ತೆ, ಈ ಅಡುಗೆ ಮನೆಗೆ ದಕ್ಷಿಣ ಆಗ್ನೇಯದಲ್ಲಿ ಬರುತ್ತೆ. ಕೆಲವರು ಹೇಳ್ತಾರೆ ಇದು ಟೋಟಲ್ ಏನು ಯಾವುದೇ ದಿಕ್ಕಾಗ್ಲಿ 9 ಭಾಗ ಮಾಡಿ ಅದರಲ್ಲಿ ಮೂರನೇ ಭಾಗದಲ್ಲಿ ಇಡ್ಬೋದು ಅಂತ. ಇವಾಗ ಸಪೋಸ್ ನೋಡ್ರಿ, ಇಲ್ಲಿ ಇಟ್ರಿ ಅಂತ ಇಟ್ಕೊಳ್ಳಿ, ಮೂರನೇ ಭಾಗ ನಮ್ಗೆ ಈ ಮೂರನೇ ಭಾಗದಲ್ಲಿ ಇಟ್ಟರೆ ಆಚೆಯಿಂದ ನೋಡಿದಾಗ ಮೂರನೇ ಭಾಗದಲ್ಲಿದೆ, ದಕ್ಷಿಣ ಆಚೆಯಿಂದ ನೋಡಿದಾಗ ಮೂರನೇ ಭಾಗ ಇದೆ, ಆದ್ರೆ ಒಳಗಡೆಯಿಂದ ನೋಡಿದಾಗ ಇದು ನೈಋತ್ಯಕ್ಕೆ ಬರುತ್ತೆ. ಹಾಗಾಗಿ ಮೂರನೇ ಭಾಗನೂ ನಾನು ಒಪ್ಪೋದಿಲ್ಲ. ಮೇನ್ ಡೋರ್ ಏನಿರುತ್ತಲ್ವಾ, main door opposite electric pole ಆಗಲಿ, ಮರ ಆಗಲಿ, ಮತ್ತೆ ಒಂದು ಕಾಲಂ ಬಾಕ್ಸು, ಅರ್ಧ ಗೋಡೆ, ಈ ಥರ ಎಲ್ಲ ಬರ್ದಿರೋ ಥರ ನೋಡ್ಕೊಳ್ಳಿ. ಮತ್ತೆ ಪ್ರತಿಯೊಂದು ಬಾಗಿಲುಗಳು ಬಲಕ್ಕೆ ಓಪನ್ ಆಗಬೇಕು, ಬಲಕ್ಕೆ ಓಪನ್ ಆಗಬೇಕು, ಮತ್ತೆ ಒಳಗಡೆಗೆ ಓಪನ್ ಆಗಬೇಕು. ಕೆಲವರು ಆಚೆಗೆ ಓಪನ್ ಮಾಡೋ ಥರ ಜಾಗ ಇಲ್ದಿದ್ದವ್ರು ಮಾಡ್ಕೊಂತಾರೆ, ಅದು ತಪ್ಪು. ಪ್ರತಿಯೊಂದು ನಾವು ಡೋರ್ ಯಾವ ಕಡೆಗೆ ಈಗ ಒಳಗಡೆಗೆ ಓಪನ್ ಮಾಡಿದ್ರೆ ಧನಾತ್ಮಕ ಶಕ್ತಿ ಒಳಗಡೆಗೆ ಹೋಗುತ್ತೆ. ಅದೇ ರೀತಿ ನಾವು ಡೋರ್ನ ಆಚೆ ಕಡೆ ಓಪನ್ ಮಾಡಿದ್ರೆ ಒಳಗಡೆ ಇರ್ತಕ್ಕಂಥ ಧನಾತ್ಮಕ ಶಕ್ತಿ ಆಚೆ ಬರುತ್ತೆ. ಇದು ಸೇಮ್ ಗೇಟ್ಗಳಿಗೂ ಅಪ್ಲೈ ಆಗುತ್ತೆ. ಕೆಲವರು ಬಾಗಿಲುಗಳಿಗೆ ಅಂದರೆ ಪಾಲಿಶ್ ಬ್ಲಾಕ್ ಕಲರ್ ಹೊಡಿಸ್ತಾರೆ, ಬ್ಲಾಕ್ ಕಲರ್ ಯಾವುದೇ ಕಾರಣಕ್ಕೂ ಬಳಸಬೇಡ್ರಿ. ಮತ್ತು ಹಳೇ ಮನೆ ಬಾಗಿಲುಗಳು ಕಿಟಕಿಗಳು ತರಬೇಡ್ರಿ. ಯಾಕೆಂದರೆ ಆ ಮನೇಲಿ ತುಂಬ ನೊಂದಿರ್ತಾರೆ, ಮನೆಗೆ ಬೆಂಕಿ ಬಿದ್ದಿರುತ್ತೆ, ಕೆಲವರು ಆ ಮನೆಗೆ ಶಾಪ ಹಾಕಿರುತ್ತೆ, ಅದೆಲ್ಲ ಆ ವುಡ್ಡಲ್ಲಿರುತ್ತೆ, ಅದು ನಮ್ಮ ಮನೆಗೆ ಬರ್ತದೆ. ಹಳೇ ಯಾವುದೇ ರೀತಿಯಾದಂಥ ಬಾಗಿಲು ಕಿಟಕಿಗಳು ಹಳೆ ಮನೆದು ಹೊಸ ಮನೆಗೆ ಇಡಬೇಡಿ. ಮತ್ತು ಬಾಗಿಲುಗಳಿಗೆ ಪ್ರತಿಯೊಂದು ಬಾಗಿಲು ಮೇನ್ ಡೋರ್ ಅಂತಲ್ಲ, ನೀವು ರೂಮ್ ತೊಗೊಳ್ಳಿ, ಟಾಯ್ಲೆಟ್ ರೂಮ್ ತೊಗೊಳ್ಳಿ, ಕೆಳಗಡೆ ಹೊಸ್ಲು ದಾಲಾಂದ್ರ ಇರಲೇಬೇಕು. ಈಗೆಲ್ಲ ಏನು ಮಾಡ್ತಾರೆ ಅಂದರೆ ಕೆಲವರು ಎಲ್ಲ ಮೇನ್ ಡೋರ್ಗೆ ಇಡ್ತಾರೆ, ಪೂಜಾ ರೂಮ್ಗೆ ಇಡ್ತಾರೆ, ಇನ್ನು ಉಳಿದಿದ್ದೆಲ್ಲ ತೆಗಿತಾ ಇದ್ದಾರೆ. ಏನಕ್ಕೆ ಅಂದರೆ ಆ ದಾಲಂದ್ರ ನಾವು ಒಳಗಡೆ ಹೋಗ್ತಕ್ಕಂಥ ನೆಗೆಟಿವ್ ಎನರ್ಜಿನ ಒಂದು ಸ್ವಲ್ಪ ಮಟ್ಟಿಗೆ ತಡೆಯುತ್ತೆ. ಈಗ ಮೇನ್ ಡೋರ್ ಸ್ವಲ್ಪ ತಡೀತು ಅಂದರೆ ಇನ್ನು ಉಳಿದಿದ್ದು ಒಳಗಡೆ ಹೋಗಿರುತ್ತೆ, ಅದು ರೂಮ್ ಬಾಗಿಲು ತಡೆಯುತ್ತೆ. ಬಾತ್ರೂಮ್ ಬಾಗಿಲು, ಈ ಬಾತ್ರೂಮಲ್ಲಿ ನೆಗೆಟಿವ್ ಎನರ್ಜಿ ನಾವು ಉಪಯೋಗಿಸ್ದಂಗೆಲ್ಲ ಅಲ್ಲಿ ಸ್ಮೆಲ್ ಬರ್ತಾ ಇರ್ತದೆ. ಸ್ಮೆಲ್ ಬಂದಿದ್ದೆಲ್ಲ ಆಚೆಗೆ ಬರ್ದಿರೋ ಥರ ನೆಗೆಟಿವ್ ಎನರ್ಜಿನ ಆ ದಾಲಂದ್ರ ತಡೀತಾ ಇರುತ್ತೆ. ಈಗೆಲ್ಲ ಹೊಸ್ಲುಗಳೆಲ್ಲ ತೆಗಿತಾ ಇದ್ದೀರಾ, ತೆಗಿಬಾರ್ದು, ಇರಬೇಕು. ದಾಲಂದ್ರ ಅಂದರೆ ಹೊಸ್ಲು ಕೆಳಗಡೆ ಇರ್ತಕ್ಕಂಥ ಪಟ್ಟಿ ಮೇಲೆ ಮಹಾಲಕ್ಷ್ಮಿ ಇರ್ತಾಳೆ, ಮೇಲೆ ಇರ್ತಕ್ಕಂಥ ಹೊಸ್ಲು ಮೇಲೆ ಗೌರಿ ಇರ್ತಾಳೆ. ಹಾಗಾಗಿ ಪೂರ್ತಿ ನಮಗೆ ಡೋರ್ ಅಂದಮೇಲೆ ಬಾಕ್ಸ್ ಥರ ಇರೋ ಥರ ನೋಡ್ಕೊಬೇಕು. ಆ ಡೋರ್ಗಳು ಎಲ್ಲಿ ಬರಬೇಕು ಅಂತ ತಿಳ್ಕೊಂಡ್ರಿ. ಈಗ ಆ ಡೋರ್ಗಳು ಎಷ್ಟು ಮನೇಲಿ ಇರಬೇಕು, ಅದರ ಸಂಖ್ಯೆ ಅಂದರೆ ಈಗ 1 ಇರಬೇಕಾ, 2 ಇರಬೇಕಾ, 3 ಇರಬೇಕಾ ಅಂತ ಕೇಳ್ತಾರೆ ಕೆಲವರು. ಅದಕ್ಕೇನಪ್ಪ ನನ್ನ ಉತ್ತರ ಅಂದರೆ, ಈಗ ಒಂದೇ ಫ್ಲೋರಲ್ಲಿ ಒಂದು ಫ್ಯಾಮಿಲಿ ಪೂರ್ತಿ ಇತ್ತು ಅಂದರೆ ಆ ಒಂದು ಫ್ಲೋರ್ದು ಪೂರ್ತಿ ಲೆಕ್ಕ ಬರುತ್ತೆ. ಮುಖ್ಯ ಅಂದರೆ ಮೇನ್ ಡೋರಿಂದ ಒಳಗಡೆ ಬಂದಿದ್ದು ಮಾತ್ರ. ಆಚೆ ನೀವು ಟಾಯ್ಲೆಟ್ ರೂಮ್ ಮಾಡ್ಕೊಂಡ್ರಿ ಅಂದರೆ ಅದು ಲೆಕ್ಕ ಬರೋದಿಲ್ಲ. ಮೇನ್ ಡೋರು ಇಂದ ಒಳಗಡೆ ಹೋಗಿದ್ದು ಲೆಕ್ಕ ಬರುತ್ತೆ. ನೀವು ಈಗ ಒಂದೇ ಫ್ಯಾಮಿಲಿ 2 ಫ್ಲೋರಲ್ಲಿ ಇದ್ದೀರಿ ಅಂದರೆ 2 ಫ್ಲೋರ್ದು ಪೂರ್ತಿ ಲೆಕ್ಕ ಬರುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಒಂದು ಫ್ಲೋರಲ್ಲಿ 4 ಮನೆ ಇರುತ್ತೆ, ಸಪ್ರೇಟ್ ಸಪ್ರೇಟ್ ಫ್ಯಾಮಿಲಿ. ಆವಾಗ ಒಂದೊಂದು ಫ್ಯಾಮಿಲಿದು ಸಪ್ರೇಟ್ ಸಪ್ರೇಟ್ ಕೌಂಟಿಂಗು. ಅದೇ ರೀತಿ ಈಗ 3 ಫ್ಲೋರ್ ಇರುತ್ತೆ, ಒಂದೊಂದು ಫ್ಲೋರಲ್ಲೂ ಒಂದೊಂದು ಫ್ಯಾಮಿಲಿ ಇದ್ದಾರೆ ಅಂದರೆ ಒಂದೊಂದು ಫ್ಲೋರ್ದು ಆ ಫ್ಯಾಮಿಲಿಗೆ ಸಂಬಂಧಪಟ್ಟಿದ್ದು, 3 ಕಮೆಂಡ್ ಆಗೋದಿಲ್ಲ ಈ ಕೌಂಟಿಂಗು. ಈಗ ಆ ಬಾಗಿಲುಗಳ ಸಂಖ್ಯೆ ಎಷ್ಟಿರಬೇಕು ಅಂದರೆ 2, 4, 6, 8, 10, 10 ಬರಬಾರ್ದು, 0 ಬರಬಾರ್ದು, 12 ಈ ಥರ ಬರಬೇಕು.
ಮೊದಲನೇದಾಗಿ ಒಂದು ಬಾಗಿಲು ನಾವು ಇಡೋದಕ್ಕೆ ಬರಲ್ಲ. ಯಾಕೆ ಅಂದರೆ ನಾವು ಏನು ಮಾಡಿಲ್ಲ ಅಂದರೆ ಒಳಗಡೆ ಒಂದು ಟಾಯ್ಲೆಟ್ ರೂಮ್ ಆದರೂ ಮಾಡಿರ್ತೀರಿ. ಹಾಗಾಗಿ ಒಂದು ಬಾಗಿಲು ಇಡಬಾರ್ದು. ಇನ್ನು ಎರಡನೇ ಬಾಗಿಲು, ಎರಡು ಬಾಗಿಲಿದ್ರೆ ಮನೆಗೆ ಏನಪ್ಪ ಅಂದರೆ ಮನೆಯಲ್ಲಿ ಮಕ್ಕಳು ತುಂಬ ಚೆನ್ನಾಗಿರ್ತಾರೆ, ಒಳ್ಳೆಯ ವಿದ್ಯಾವಂತರಾಗ್ತಾರೆ, ಗಂಡು ಮಕ್ಕಳಿಗೆ ತುಂಬ ಶುಭ. ಇನ್ನು ಮೂರು ಬಾಗಿಲಿಟ್ಟರೆ ಮನೆಯಲ್ಲಿ ಜಗಳ ಕಲಹ ಜಾಸ್ತಿ ಆಗ್ತವೆ. ಮನೆಯಲ್ಲಿ ನಾಲ್ಕು ಬಾಗಿಲಿದ್ರೆ ದೀರ್ಘ ಆಯುಷ್ಯವಂತರಾಗಿರ್ತಾರೆ. ಐದು ಬಾಗಿಲುಗಳಿದ್ರೆ ಆ ಮನೆಯಲ್ಲಿ ಅನಾರೋಗ್ಯ ವ್ಯಾಧಿಗಳು ಜಾಸ್ತಿ ಇರ್ತವೆ. ಆರು ಬಾಗಿಲಿರ್ತಕ್ಕಂಥ ಮನೆಯಲ್ಲಿ ಗಂಡು ಮಕ್ಕಳು ತುಂಬ ಸಂತೋಷವಾಗಿರ್ತಾರೆ. ಏಳು ಬಾಗಿಲಿರ್ತಕ್ಕಂಥ ಮನೆಯಲ್ಲಿ ಅಕಾಲಿಕ ಮರಣ ಪ್ರಾಪ್ತಿಯಾಗುತ್ತೆ. ಎಂಟು ಬಾಗಿಲಿರ್ತಕ್ಕಂಥ ಮನೆಯಲ್ಲಿ ಯಾವಾಗಲೂ ಸಿರಿ ಸಂಪತ್ತು ತುಂಬಿರುತ್ತೆ. ಒಂಬತ್ತು ಬಾಗಿಲಿರ್ತಕ್ಕಂಥ ಮನೆಯಲ್ಲಿ ಕಷ್ಟ ನಷ್ಟ. 10 ಬಾಗಿಲಿರ್ತಕ್ಕಂಥ ಮನೆಯಲ್ಲಿ ಮಹಿಳೆಯರಿಗೆ ಅನಾರೋಗ್ಯ ತುಂಬಿರುತ್ತೆ. ನಿಮಗೆ ಬಾಗಿಲುಗಳು ಉಚ್ಚ ಸ್ಥಾನದಲ್ಲಿರೋ ಥರ ನೋಡ್ಕೊಳ್ಳಿ, ಮತ್ತು ಬಾಗಿಲುಗಳ ಸಂಖ್ಯೆ ಸಮಸಂಖ್ಯೆಯಾಗಿರೋ ಥರ ನೋಡ್ಕೊಳ್ಳಿ. ಇಷ್ಟು ಹೇಳ್ತಾ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ವಾಟ್ಸಾಪ್ಗೆ ಫೇಸ್ಬುಕ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.